ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲ್ ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವ.
ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಒಂಬತ್ತು ದಶಕಗಳ ರಾಜಕೀಯ ಇತಿಹಾಸ ಮತ್ತು ಚರಿತ್ರೆ ಇರುವ ಸಮಾಜ ಸೇವೆ ಮಾಡಿಕೊಂಡು ಬಂದಿರುವ ನಮ್ಮ ಕುಟುಂಬದ ಬಗ್ಗೆ ಕೆಲವರು ಇಲ್ಲಸಲ್ಲದ ಟೀಪೆ ಟಿಪ್ಪಣಿಗಳನ್ನು ಮಾಡುತ್ತಾ ಕಳೆದ ಹತ್ತು ವರ್ಷಗಳಲ್ಲಿ ಏನು ಮಾತನಾಡಿದ್ದಾರೆಂದು ಎಲ್ಲರಿಗೂ ಗೊತ್ತಿರುವ ವಿಚಾರವಾಗಿದೆ ಎಂದು ಮಾಜಿ ಗೃಹ ಸಚಿವ ಚೌರೆಡ್ಡಿರವರ ಹಿರಿಯ ಪುತ್ರ ಡಾಕ್ಟರ್ ಎಂಸಿ ಬಾಲಾಜಿರವರು ವಿರೋಧಿಗಳಿಗೆ ತಿರುಗೇಟು ನೀಡಿದ್ದಾರೆ.
ಚಿಂತಾಮಣಿ ನಗರದ ಎಂಸಿ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಪೌರ ಕಾರ್ಮಿಕರು ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಚೌಡರೆಡ್ಡಿರವರ ಪುತ್ರ ಡಾಕ್ಟರ್ ಎಂಸಿ ಬಾಲಾಜಿರೆಡ್ಡಿರವರು ಭಾಗವಹಿಸಿ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಎಂಸಿ ಬಾಲಾಜಿರೆಡ್ಡಿರವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ತಪ್ಪಿತಸ್ಥರೆಂದು ಘೋಷಣೆಯಾಗುವವರೆಗೂ ಯಾರೂ ತಪ್ಪಿತಸ್ಥರಲ್ಲ. ಇದ್ಯಾವುದೂ ಅರಿವಿಲ್ಲದೆ ಕೆಲವರು ಮೈಕ್ ಮುಂದೆ ಬಂದ ತಕ್ಷಣ ಇವರು ಕಳ್ಳರು, ಇವರು ಕುಟುಂಬದವರೆಲ್ಲರೂ ಕಳ್ಳರು ಎಂದು ಆಪಾದನೆ ಮಾಡುತ್ತಾರೆ. ಯಾವುದೇ ಕುಟುಂಬದವರ ಬಗ್ಗೆ ಮಾತನಾಡಬೇಕಾದರೆ ಸರಿಯಾದ ಮಾಹಿತಿ ತಿಳಿದುಕೊಂಡು ಮಾತನಾಡಬೇಕೆಂದು ರಾಜಕೀಯ ವಿರೋಧಿಗಳಿಗೆ ತಿರುಗೇಟು ನೀಡಿದರು. ದಿವಂಗತ ಎಂಸಿ ಆಂಜನೇಯರೆಡ್ಡಿ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದಾಗ ಚಿಂತಾಮಣಿಯಲ್ಲಿ ವರದಾದ್ರಿ ಬೆಟ್ಟ ಮತ್ತು ಶ್ರೀ ವಿದ್ಯಾಗಣಪತಿ ದೇವಸ್ಥಾನ ಎರಡು ದೇವಸ್ಥಾನಗಳು ಮಾತ್ರ ಇದ್ದವು. ಸಾವಿರದ ಒಂಬೈನೂರ ಐವತ್ತರಿಂದ ಇದುವರೆಗೂ ಪ್ರತಿ ವರ್ಷ ಯಾವುದೇ ಅವ್ಯವಹಾರ ಇಲ್ಲದೆ ಯಾರೊಬ್ಬರ ಬೆರಳು ತೋರಿಸದ ಹಾಗೆ ಆದಾಯ ತೆರಿಗೆ ಫೈಲ್ ನಿರ್ವಹಿಸಿಕೊಂಡು ಬಂದಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚೌಡರೆಡ್ಡಿಯವರು ಆಶ್ರಯ ಬಡಾವಣೆ ಕಟ್ಟಿಸಿದರು. ಅಲ್ಲಿ ಅಂಬೇಡ್ಕರ್ ಭವನ ಕಟ್ಟಲು ತೀರ್ಮಾನಿಸಿದ್ದರು. ತದನಂತರ ಡಾಕ್ಟರ್ ಎಂ ಸಿ ಸುಧಾಕರ್ ಅಲ್ಲಿಂದ ನಗರದ ಹೃದಯ ಭಾಗಕ್ಕೆ ಅಂಬೇಡ್ಕರ್ ಭವನದ ಜಾಗವನ್ನು ಸ್ಥಳಾಂತರ ಮಾಡಿ ಅಲ್ಲಿ ಸುಸಜ್ಜಿತವಾದ ಭವನವನ್ನು ಕಟ್ಟಲು ರೂಪುರೇಷೆಗಳನ್ನು ತಯಾರಿಸಿದ್ದರು. ಯಾವುದೇ ಕುಟುಂಬ ಮತ್ತು ರಾಜಕೀಯದಲ್ಲಿ ಕೆಲವರು ಶಕುನಿಗಳು ಇರುತ್ತಾರೆ. ಅಂತಹವರ ಮಾತುಗಳು ಕೇಳಿ ಬಾಯಿಗೆ ಬಂದಂತೆ ಮಾತನಾಡುವುದು ತರವಲ್ಲವೆಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ವಿರುದ್ಧ ಕಿಡಿಕಾರಿದರು. ರಾಜಕೀಯ ನೆಲೆಯೇ ಇಲ್ಲದೆ ನಿಮಗೆ ತಾಲೂಕಿನ ಮತದಾರರು ಅಧಿಕಾರ ಕೊಟ್ಟು ಹತ್ತು ವರ್ಷಗಳ ನಿಮ್ಮ ಅಧಿಕಾರ ಅವಧಿಯಲ್ಲಿ ನೀವು ಮಾಡಿದ್ದಾದರೂ ಏನು? ನಮ್ಮ ಕುಟುಂಬದ ವಿರುದ್ಧ ವಿಧಾನಸಭೆಯಲ್ಲಿ ಇನ್ನೂರು ಪ್ರಶ್ನೆಗಳನ್ನು ಹಾಕಿದ್ದೀರಾದರೂ ಏನು ಮಾಡೋದಕ್ಕೆ ಆಗಲಿಲ್ಲ.
ಅದೇ ಪ್ರಶ್ನೆಗಳನ್ನು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದರೆ ಸಾವಿರಾರು ಕೋಟಿ ಅನುದಾನವನ್ನು ತರಬಹುದಾಗಿತ್ತು ಎಂದು ಬಾಲಾಜಿ ಗುಡುಗಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಜೆ ಎನ್ ಚಲಪತಿ, ಮುಖಂಡರಾದ ಮುನ್ಶಾಮರೆಡ್ಡಿ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು, ಜನಪ್ರತಿನಿಧಿಗಳು, ಪೌರಕಾರ್ಮಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಇದೆ, ಅದೇ ನಮ್ಮ ಕುಟುಂಬದ ಧ್ಯೇಯ. ನಾವು ದಿವಂಗತ ಎಂ ಸಿ ಆಂಜನೇಯರಾಗಿರ್ಬೋದು, ಚೌಡರೆಡ್ಡಿಯವರಾಗಿರ್ಬೋದು, ಸುಧಾಕರ್ ಆಗಿರ್ಬೋದು, ನಾವು ಜೀವಿಸುತ್ತಿರೋದೇ ನಿಮಗಾಗಿ, ನಾವು ಇರೋದೇ ನಿಮ್ಮೆಲ್ಲರಿಗಾಗಿ. ಸೊ ಅದು ಇಂಪಾರ್ಟೆಂಟ್ ಅಂತ ಕೋರ್ತು. ಈಗ ತದನಂತರ ಚೌಡರೆಡ್ಡಿಯವರು ಬಂದರು. ಆಮೇಲೆ ಚೌಡರೆಡ್ಡಿಯವರು ಫಸ್ಟ್ ರಾಜಕೀಯ ಪಾದಾರ್ಪಣೆ ಮಾಡೋಕ್ಕೆ ಮುಂಚೆ ಈ ಊರಲ್ಲಿ ನಾನೇನಾದರೂ ಪಾದಾರ್ಪಣೆ ಮಾಡಿದ್ರೆ ಏನ್ ಮಾಡಬೇಕು ಅಂತೇಳಿ ಎರಡು ದೇವಸ್ಥಾನಗಳು, ಬೆಟ್ಟದ ಮೇಲಿರುವ ದೇವಸ್ಥಾನ ಫಸ್ಟ್ ಅಲ್ಲಿ ಶುರು ಮಾಡಿದ್ರು. ಆಮೇಲೆ ವಿದ್ಯಾಗಣಪತಿ ದೇವಸ್ಥಾನ ಟ್ರಸ್ಟ್, ಅಲ್ಲಿ ವಿದ್ಯಾಗಣಪತಿ ದೇವಸ್ಥಾನ ಶುರುವಾಯಿತು. ಅಂದ್ರೆ ಸುಮಾರು ಸಾವಿರದ ಒಂಬೈನೂರ ಐವತ್ತರಿಂದ ಇದುವರೆಗೂ ಯಾವುದೇ ಒಂದು ವರ್ಷ ಬಿಡದೆ ಪ್ರತಿ ವರ್ಷ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ರೆ ಯಾವುದೇ ಆಗಲಿ ಅವ್ಯವಹಾರದ ಬೆರಳು ಯಾವ ದೋಷ ಅವರಿಲ್ಲ. ಆ ದೇವಸ್ಥಾನದ ಬಗ್ಗೆ ಕೂಡ ಮುಂದೆ ಅಭಿವೃದ್ಧಿ ಮಾಡಿ ಹೋದರೆ ಕೆಲವೊಂದು ಅಡಚಣೆಗಳು ಮಾಡಿ ವಕೀಲ ಸಂಘದಿಂದಲೂ ಆಯಿತು. ಚೌಡಳ್ಳಿ ಎಂಬತ್ತನೇ ಇಸ್ವಿಯಲ್ಲಿ ಆಶ್ರಯ ತುಂಬಾ ವೈಯಕ್ತಿಕ ತೇಜೋವಧೆ ಮಾಡಿದ್ದಾರೆ. ಅದಕ್ಕೆ ಪ್ರತಿಯೊಂದಕ್ಕೂ ಇವತ್ತು ನಾನು ಈ ಸಂದರ್ಭದಲ್ಲಿ ವೇದಿಕೆಯಿಂದ ಉತ್ತರ ಕೊಡಲಿಕ್ಕೆ ಇಚ್ಛಿಸ್ತೇನೆ. ಆಂಜನೇಯ ರೆಡ್ಡಿಯವರು ನಮ್ಮ ರಾಜಕೀಯ ಜೀವನ ಶುರು ಮಾಡಿದ ಮೇಲೆ ಈ ನೀವು ಇಲ್ಲಿ ಕೂತಿರೋ ಅಂತ ಒಂದು ಕಟ್ಟಡ ಮೊದಲು ಇಲ್ಲಿ ಮೊದಲಿನೊಂದು ಹಾಸ್ಟೆಲ್. ನಮ್ಮ ಮಾಧ್ಯಮದ ಮಿತ್ರರಿದ್ದಾರೆ, ದಯವಿಟ್ಟು ಕೆಲವೊಂದು ಮಾಹಿತಿ ಕೊರತೆಯಿಂದ ಕೆಲವು ಹೇಳೋ ಮಾತುಗಳೆಲ್ಲ ಎಲ್ಲರೂ ಕೆಲವರಿಗೆ ಅದು ದಾರಿ ತಪ್ಪಿತ್ತು. ಹೊರಗಡೆ ಹೋದ್ರೆ ಒಂದು ಸರ್ಕಲ್ ಅಲ್ಲಿ ಎರಡು ಕಲ್ಲುಗಳಿವೆ. ಈ ಒಂದು ಒಕ್ಕಲಿಗರ ಹಾಸ್ಟೆಲ್ಗೆ ಯಾವಾಗ ಫೌಂಡೇಶನ್ ಹಾಕಿದ್ರು, ಯಾರು ಹಾಕಿದ್ರು ಅನ್ನೋದು ಕೂಡ ಅಲ್ಲಿ ಪ್ರೂಫ್ ಇದೆ. ಆಮೇಲೆ ಮುಖ್ಯಮಂತ್ರಿಗಳು ಅಂದಿನ ಹಾಸ್ಟೆಲ್ ಅನ್ನ ಉದ್ಘಾಟನೆ ಮಾಡೋದು ಕೂಡ ಪ್ರೂಫ್ ಇದೆ. ಸೊ ಇದು ಯಾರಪ್ಪನ ಆಸ್ತಿ ತಿಂದಿರೋದಲ್ಲ, ಸ್ವತಂತ್ರ ಬರೋಕ್ಕೆ ಮುಂಚೆನೇ ಇಲ್ಲಿ ಫೌಂಡೇಶನ್ ಹಾಕಿರೋದಕ್ಕೆ ಪ್ರೂಫ್ ಇದೆ. ಆ ಥರ ಆಂಜನೇಯವರು ಪ್ರತಿಯೊಂದು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆ ಮಧ್ಯಕಾಲದಲ್ಲಿ ಚಿಂತಾಮಣಿ ನಗರದ ಬ್ರಾಹ್ಮಣರ ಸಮಾಜಕ್ಕೋಸ್ಕರ ಒಕ್ಕಲಿಗರ ಹಾಸ್ಟೆಲ್ ಮಾಡಿದ ಮೇಲೆ ಬ್ರಾಹ್ಮಣರಿಗೋಸ್ಕರ ಹಾಸ್ಟೆಲ್ಗೆ ಈಗಿರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಜಾಗವನ್ನು ಆಂಜನೇಯ ರೆಡ್ಡಿಯವರು ಆವಾಗ ರೆಸಲ್ಯೂಷನ್ ಮಾಡಿ ಕೊಡಿಸಿದ್ರು. ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಶಾಲೆ ಏನು ನಡೀತಾ ಇದೆ, ಆ ಶಾಲೆ ಜಾಗವನ್ನು ಕೂಡ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ಮುಸಲ್ಮಾನ್ ಬಂಧುಗಳಿಗೆ ಕೊಟ್ಟಿದ್ರು. ಸಮಾಜದ ಪ್ರತಿಯೊಂದು ವರ್ಗದವರು ಕೂಡ ನ್ಯಾಯ ದೊರಕಿಸಬೇಕು, ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋದೇ ಅವರ ಒಂದು ಜೀವನದ ಧ್ಯೇಯ ಆಗಿದೆ. ಈ ಈ ಟೈಮಲ್ಲಿ ಒಂದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತ್ ಮೂರರಲ್ಲಿ ಸ್ವಾಮಿ ವಿವೇಕಾನಂದ ಅವರು ಅಮೆರಿಕದಲ್ಲಿದ್ದಾಗ ಜಯಚಾಮರಾಜೇಂದ್ರ ಒಡೆಯರ್ ಮೈಸೂರು ಅವರು ಪತ್ರ ಬರೆದರು. ಅದರಲ್ಲಿ ಇಂಗ್ಲೀಷಲ್ಲಿ ಇದೆ, ಅದು ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ಆಮೇಲೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡ್ತೀನಿ. ಅವ್ರ ಪತ್ರ ಯಾಕಂದ್ರೆ ಬರೆದಿದ್ದು, ಜಯಚಾಮರಾಜೇಂದ್ರ ಒಡೆಯರ್ ಅವರು ವಿ ಸ್ವಾಮಿ ವಿವೇಕಾನಂದ ಅವರಿಗೆ ಹಣಕಾಸಿನ ಸಹಾಯ ಮಾಡಿ ಅವರು ಅಮೆರಿಕಾಗೆ ಹೋಗಿ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ಸ್, ಅಲ್ಲಿ ಅಮೆರಿಕ ಮತ್ತು ಇಡೀ ಪ್ರಪಂಚದ ಎಲ್ಲ ಜಾತಿ ಧರ್ಮಗಳ ಗುರುಗಳನ್ನು ಉದ್ದೇಶಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದು ಜಯಚಾಮರಾಜೇಂದ್ರ ಒಡೆಯರ್. ಆ ಪತ್ರದಲ್ಲಿ ಬರೆಯುತ್ತಾರೆ, "They alone live who live for others. Others are more dead than alive." ಅಂದ್ರೆ ಬೇರೆಯವರಿಗೆ ಜೀವಿಸುತ್ತಿರುವಂತ ವ್ಯಕ್ತಿನೇ ಜೀವಂತವಾಗಿರುವ ಹಾಗೆ, ಬೇರೆಲ್ಲರೂ ಜೀವಂತವಾಗಿದ್ರೂ ಕೂಡ ಸತ್ತ ಹಾಗೆ ಅಂತ.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆಗೆ ಸಂಪರ್ಕಿಸಬಹುದು.
ಕಮಿಷನರ್ ಆದ ಈ ಎಲ್ಲ ನೌಕರರಿಗೂ ಲೀಡರ್ ಆಗಿರೋದ್ರಿಂದ ಅವ್ರಿಗೆ ಹೆಸರನ್ನು ಪ್ರಸ್ತಾವನೆ ಪ್ರಸ್ತಾಪ ಬಂದಾಗ ಅವ್ರಿಗೆ ಅವಾರ್ಡ್ ಕೊಟ್ಟರು. ಆವಾಗ ಅವ್ರೊಂದು ಮಾತು ಹೇಳಿದ್ರು, ಸರ್ ಈ ಅವಾರ್ಡ್ ನಿಜಕ್ಕೂ ನಮ್ಮ ನಗರಸಭೆಯ ಪ್ರತಿಯೊಬ್ಬ ನೌಕರರು, ನಗರಸಭೆಯ ಸೇವಕರು ಎಲ್ಲ ಯಾರ್ಯಾರಿದ್ದಾರೋ ಅವರಿಗೆ ಸೇರುತ್ತೆ, ತಾವು ನಾವೇನಾದರೂ ಅವ್ರಿಗೊಂದು ಸನ್ಮಾನ ಮಾಡಬೇಕು. ಆವಾಗ ಇಲ್ಲಿ ನಾನು ತುರ್ತಾಗಿ ಆಯಿತು ನಾವು ಮಾಡೋಣ. ಜೊತೆಗೆ ಈ ಒಂದು ವರ್ಷ ಅಂದರೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಶಿಷ್ಟತೆ ಇದೆ. ನಮ್ಮ ತಾತನವರಾದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ರಾಜಕೀಯ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಅವರು ದಿವಂಗತ ಪಟೇಲ್ ಚೌಡರೆಡ್ಡಿ ಅವರ ಮಕ್ಕಳಲ್ಲಿ ಕೊನೆಯವರು, ಹದಿನಾರನೇ ಮಗು. ಅವರ ಅಣ್ಣಂದ್ರ ಮಕ್ಕಳು ಕೂಡ ಅವ್ರ ವಯಸ್ಸಲ್ಲಿದ್ದರು, ಕೆಲವರು ಅವರು ಅವ್ರಿಗಿಂತ ದೊಡ್ಡವರು ಕೂಡ ಇದ್ದರು. ಆಗಿನ ಒಂದು ಪರಿಸ್ಥಿತಿಗಳ ಮೇಲೆ ಅವರು ಏಳನೇ ತರಗತಿಯವರು ಓದ್ಕೊಂಡಿದ್ರು. ಅದಾದಮೇಲೆ ಪಟೇಲ್ ಚೌಡರೆಡ್ಡಿ ಅವರು ಒಬ್ಬರು ವ್ಯಾಪಾರಸ್ಥರಾಗಿದ್ದರು. ಇವಾಗ ನೀವು ಪಟೇಲ್ ಚೌಡರೆಡ್ಡಿ ಮಕ್ಕಳ ವ್ಯಾಪಾರ ಮಳಿಗೆಗಳು ನೋಡಿದರೆ ಅಲ್ಲೇ ಅವರು ಒಬ್ಬ ಬಂಗಾರದ ವ್ಯಾಪಾರಸ್ಥರಾಗಿದ್ದರು. ಸೊ ಆಂಜನೇಯ ರೆಡ್ಡಿ ಅವರು ವಿದ್ಯಾಭ್ಯಾಸ ಮುಂದುವರ್ಸಕ್ಕೆ ಆಗಿಲ್ಲ. ಆಗ ಅವರ ಅಣ್ಣಂದಿರೆಲ್ಲರೂ ವ್ಯಾಪಾರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಮಾಜದಲ್ಲಿ ಮೊದಲಿಂದಲೂ ಇದರೂ ಕೂಡ ಕೆಲವು ಸಮಾಜ ದ್ರೋಹ ವ್ಯಕ್ತಿಗಳು ಇರ್ತಾರೆ. ಸಂತೆಯಿಂದ ವ್ಯಾಪಾರ ಮಾಡ ಮಾಡೋದಕ್ಕೆ ಕೆಲವರೆಲ್ಲ ತೊಂದರೆ ಕೊಡ್ತಾರೆ. ಆವಾಗ ಅವ್ರ ಅಣ್ಣಂದ್ರು ನೋಡಿ ಈ ಥರ ಮಾಡ್ತಾ ಇದ್ದಾರೆ, ಸ್ವಲ್ಪ ಈ ಶಿಸ್ತು ತರಬೇಕು. ಹಾಗೆ ಶುರುವಾಯಿತು ಅವರ ಒಂದು ನಾಯಕತ್ವದ ಇದು. ಅಂದು ಅಲ್ಲಿ ನಡೀತಾ ಇದ್ದ ಸಂತೆಗಳಲ್ಲಿ ಒಂದು ಶಿಸ್ತು ತಂದು ವ್ಯಾಪಾರಸ್ಥರಿಗೆ ತೊಂದರೆ ಆಗೋದಿಲ್ಲ ಶುರುವಾಯಿತು ಈ ಒಂದು ವಾಣಿಜ್ಯ ನಗರದ ಕಥೆ. ಆವತ್ತು ಅವರು ತಂದ ಶಿಸ್ತಿನಿಂದ.
ಇವತ್ತು ಚಿಂತಾಮಣಿ ಬೆಳ್ಕೊಂಡು ಬಂದು ಒಂದು ವಾಣಿಜ್ಯ ನಗರವಾಗಿದೆ. ಅವರ ಒಂದು ಜನಗಳ ಬಗ್ಗೆ ಇರೋ ಕಳಕಳಿ, ವ್ಯಾಪಾರಸ್ಥರಿಗಿರೋ ಒಂದು ಕಾಳಜಿ ನೋಡಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಇಂಡಿಪೆಂಡೆಂಟ್ ಆಗಿ ತಮ್ಮ ಸದಸ್ಯರನ್ನು ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಇದೇ ಮುನ್ಸಿಪಾಲಿಟಿ ಅಧ್ಯಕ್ಷರಾದರು. ತಾವು ನೋಡಿದ್ರೆ ಅವರ ಒಂದು ಜೀವನದಲ್ಲಿ ಪ್ರತಿಯೊಂದು ವರ್ಗ, ಈ ಸಮಾಜದ ಪ್ರತಿಯೊಂದು ಜನಾಂಗ, ಪ್ರತಿಯೊಂದು ಜಾತಿ, ಯಾವ ಭೇದವಿಲ್ಲದೆ ಸರ್ವೇ ಜನ ಸುಖಿನೋ ಭವಂತಿ ಅನ್ನೋ ಒಂದೇ ಒಂದು ಇದರ ಮೇಲೆ ಈ ಸಮಾಜದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆ ಹೇಳ್ತೀನಿ. ಯಾಕಂದ್ರೆ ಒಂಬತ್ತು ದಶಕಗಳಿಂದ ಇರುವಂತ ಈ ರಾಜ್ಯ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.